ಭುವದಲ್ಲಿ ನೀ ಜನಿಸಿ ಈ ಧರೆ ಉಳಿಸು, ತಾಯಿ ಕರುಣಾಮಯಿ ರಕ್ಷಿಸು ಭುವನೇಶ್ವರಿ, ತಾಯಿ ಕರುಣಾಮಯಿ ರಕ್ಷಿಸು ಭುವನೇಶ್ವರಿ. ಭುವದಲ್ಲಿ ನೀ ಜನಿಸಿ ಈ ಧರೆ ಉಳಿಸು, ಭುವದಲ್ಲಿ ನೀ ಜನಿಸಿ ಈ ಧರೆ ಉಳಿಸು, ತಾಯಿ ಕರುಣಾಮಯಿ. ದಲಿತರ ಮನದಲ್ಲಿ ಮಹಾದಾಸೆ ನೀನೇಕೆ, ಬಡವರ ಬಾಳಲ್ಲಿ ನೀ ಬೆಳಕಾದೆ. ದಲಿತರ ಮನದಲ್ಲಿ ಮಹಾದಾತೆ ನೀನೇಕೆ, ಬಡವರ ಬಾಳಲ್ಲಿ ನೀ ಬೆಳಕಾದೆ. ತಾಯಿ ಕರುಣಾಮಯಿ ರಕ್ಷಿಸು ಭುವನೇಶ್ವರಿ, ತಾಯಿ ಕರುಣಾಮಯಿ ರಕ್ಷಿಸು ಭುವನೇಶ್ವರಿ. ಭುವದಲ್ಲಿ ನೀ ಜನಿಸಿ ಈ ಧರೆ ಉಳಿಸು, ಭುವದಲ್ಲಿ ನೀ ಜನಿಸಿ, ಭುವದಲ್ಲಿ ನೀ ಜನಿಸಿ, ಭುವದಲ್ಲಿ ನೀ ಜನಿಸಿ ಈ ಧರೆ ಉಳಿಸು. ಅಮ್ಮ ತಾಯಿ, ಲೋಕ ಕಲ್ಯಾಣಕ್ಕಾಗಿ ಈ ಭೂಮಿಗೆ ಅವತರಿಸಿ ಬಂದು ಇಡೀ ರಾಕ್ಷಸರನ್ನೇ ಕೊಂದು ಹಾಕಿದೆ. ಅಂದ ಹಾಗೆ ಬಡವರ ಬಾಳಿಗೆ ಬೆಳಕಾಗಿ ಬಂದು ಈಗಿನ ಕಾಲದಲ್ಲಿ ದುಷ್ಟರು ಮೆಟ್ಟ ಹೊಸಕ್ಕೆ ಮೆರೆಯುತ್ತಿದ್ದಾರೆ. ಅಂತ ದುಷ್ಟರ ದುರ್ಮರಣಕ್ಕಾಗಿ ಮತ್ತೊಮ್ಮೆ ಈ ಭೂಮಿಗೆ ಅವತರಿಸಿ ಬಾ ತಾಯಿ. ಕುರಿಗಳ ಸೇವೆಯೇ ನನ್ನ ಸೇವೆ ಎಂದು ಹಗಲು ರಾತ್ರಿ ಎನ್ನದೇ ಕಷ್ಟಪಟ್ಟು ದುಡಿಯುತ್ತಿದ್ದಾರೆ. ನಮ್ಮೆಲ್ಲರನ್ನು ಕಾಪಾಡೋ ಭಾರ ನಿನ್ನಲ್ಲೇ ಕೂಡಿದೆ ತಾಯಿ.
ಮಂಗಳ, ಈ ಮಂಗಳಗೌರಿ ಪೂಜೆ ಮುಗೀತೆ?
ಬನ್ನಿ ಸ್ವಾಮಿ, ಭವತಾಪ ಕಳೆಯುವ ಆ ತಾಯಿಯನ್ನು ಈಗ ತಾನೇ ಪೂಜೆ ಮಾಡಿದ್ದೇನೆ. ಇನ್ನು ನೀವು ನಮಸ್ಕರಿಸುವುದು ಒಂದೇ ಬಾಕಿ ಇದೆ.
ಅಮ್ಮ ಗ್ರಾಮ ದೇವತೆ, ನಿನ್ನಿಂದೆಲ್ಲ ಗಿರಿಜಾವಲೆಂದು ಹರಿಸಿಕೊಂಡಿರುವ ಹರಣಸತಿಯೇ, ನಿನಗೆ ನನ್ನ ನಮಸ್ಕಾರಗಳು. ಮಾಮರದ ಕೋಗಿಲೆಯಂತೆ ಅಮ್ಮ ಎಂದು ಕೂಗಿ ಆನಂದಿಸುವಂತೆ ನಾವಿಂದು ನಿನ್ನನ್ನು ಪೂಜಿಸಿ ಭಾಗ್ಯವಂತರಾದೆವು ತಾಯಿ, ಭಾಗ್ಯವಂತರಾದೆವು. ಭೂಮಾತೆ ಅನ್ನ ಕೊಡುವ ಮಾತೆ ಎಂದು ಹಗಲಿರುಳು ಮಳೆ ಚಳಿ ಬಿಸಿಲೆನೆದು ದುಡಿದುಕೊಂಡು ಕುರಿಗಳನ್ನು ಸಾಕಿಕೊಂಡು ಭೀಮಾರ್ಜುನರಂತೆ ತಮ್ಮಂದಿರನ್ನ ಬೆಳೆಸಿದ್ದೇನೆ. ಇದಕ್ಕಾಗಿ ಸದಾ ನಿನ್ನ ಆಶೀರ್ವಾದವಿರಲಿ ಗ್ರಾಮ ದೇವತೆ, ಆಶೀರ್ವಾದವಿರಲಿ.
ಇದೇನು ಸ್ವಾಮಿ, ನಿಮ್ಮ ಮಾತಿನಲ್ಲೇ ಕಠೋರತೆ ಕಂಡಿತಲ್ವೇ?
ಹೌದು ಮಂಗಳ, ಹೌದು. ಕಠಿಣತೆ ಎಂಬುದು ಈ ಕಠಿಣ ಕಾಲದಲ್ಲಿ ಅಗ್ನಿ ಪರೀಕ್ಷೆ ಕಟ್ಟಿ ಇದ್ದಂತೆ. ಈ ಪರೀಕ್ಷೆಯಲ್ಲಿ ನಮ್ಮನ್ನು ಗೆಲ್ಲಿಸಿ ಪಾಸು ಮಾಡಮೆಂದು ಬೇಡಿಕೊಂಡೆ ಅಷ್ಟೇ ಮಂಗಳ.
ಅಂದರೆ ಇದರ ನಿಜದ ಅರ್ಥ?
ಇದರ ಅರ್ಥ ನೀನು ತಿಳಿಯದೆ ಹೋದರೆ ವ್ಯರ್ಥ. ನೀನು ಅಲ್ಲಗಳೆಯುವುದಂದ್ರೆ ನನಗೊಂದು ಮಾತು ನುಡಿಸಿಕೊಡ್ತೀಯಾ?
ಹೇಳ್ರಿ, ಖಂಡಿತ ನಡೆಸ್ಕೊಡ್ತೀನಿ. ಅದು ಯಾವ ಮಾತಂತ ಹೇಳಿ. ಪತಿ ಸೇವೆ ಮಾಡಿದ ಸತ 108 ವೃತಗಳ ಮಾಡಿದರೇನು ಫಲ ಎಂಬಂತೆ ವಚನ ಶಾಸ್ತ್ರದಲ್ಲಿ ಪತಿ ಹೇಳುವ ಮಾತನ್ನು ಸತಿ ಕೇಳಲೇಬೇಕು. ನೋಡಿ, ಅದೇನಂತ ಹೇಳಿ, ನಿಮ್ಮ ಪಾದ ಸಾಕ್ಷಿ ಖಂಡಿತ ನಡೆಸ್ಕೊಡ್ತೇನೆ.
ಎದ್ದೇಳು ಮಂಗಳ, ಎದ್ದೇಳು. ಈ ನಿನ್ನ ಮಾತಿನಲ್ಲಿ ನನ್ನ ಅಜ್ಞಾನದ ಕಣ್ಣನ್ನು ತೆರೆಸಿಬಿಟ್ಟೆ. ಈ ನನ್ನ ಹೃದಯದ ಬಡಿತ ಬದಲಾಯಿಸಿಬಿಟ್ಟೆ. ನಿತ್ಯ ನನ್ನ ನುಡಿಸಿನಲ್ಲಿ ಸುಟ್ಟ ದ್ರವ ಕಣವಾಗಿ ಹೊರಹೋಗುವ ಆ ಮನೆ ರಾಮರಾಜ್ಯದ ಗೂಡಾಯ್ತು. ಆ ನನ್ನ ತಮ್ಮ ಬೀರ.
ಯಾಕ್ರಿ ಆ ಭೀರ ಅಂತ ಹೇಳಿ ಅರ್ಧಕ್ಕೆ ನಿಲ್ಲಿಸಿದ್ರಲ್ಲ?
ಮಂಗಳ, ಅವನ ತಾಯಿ ನನ್ನ ತಾಯಿ ಅಕ್ಕ ತಂಗಿಯರು. ಗಂಡನಿಲ್ಲದ ನನ್ನ ಚಿಕ್ಕಮ್ಮ ರೋಗದಿ ಸಾಯೋ ಮಿನ್ನ ಆ ಬೀರ ಎಂಬ ಕೂಸನ್ನು ನನ್ನ ಕೈಗೆ ಒಪ್ಪಿಸಿ ಸತ್ತು ಹೋದಳು ಮಂಗಳ, ಸತ್ತು ಹೋದಳು. ಆ ಚಿಕ್ಕ ಕೂಸನ್ನೇ ಇಂದು ಶಕ್ತಿವಂತ ತಮ್ಮನಾಗಿ ಬೆಳೆಸಿದ್ದೇನೆ. ಅವಳು ಕೂಡ ನನ್ನನ್ನು ದೇವರ ಸಮನಾಗಿ ನೋಡಿಕೊಳ್ಳುತ್ತಾನೆ. ಆದ ಕಾರಣ ನಾವು ಬೇರೆ ತಾಯಿಯ ಮಕ್ಕಳೆಂದು ನಮ್ಮಿಬ್ಬರ ಹೊರತು ಯಾರಿಗೂ ತಿಳಿಯಬಾರದು ಮಂಗಳ, ಯಾರಿಗೂ ತಿಳಿಯಬಾರದು. ಇದೇ ನನ್ನ ಆಸೆ.
ಮುಖದಲ್ಲಿ ಶ್ರೀರಾಮನ ಕಳೆ ಎದ್ದು ಕಾಣುತ್ತದೆ. ಯುದ್ಧ ಶಕ್ತಿ ಬುದ್ಧಿವಂತನಲ್ಲಿ ಕೃಷ್ಣನಿಗಿಂತ ಮುಂದೆ ಇದ್ದಾನೆ ಅಂದಾಗ ಅಂತ ಮಗನನ್ನು ನಾ ಇಲ್ಲ ನನ್ನತೇನೆ. ಹೊಟ್ಟೆಯಲ್ಲಿ ಹುಟ್ಟಿದ ಮಗನಿಗಿಂತ ಹೆಚ್ಚಾಗಿ ಜೋಪಾನ ಮಾಡುತ್ತೇನೆ ರೀ. ಅವನು ನನ್ನ ಮೈದುನನಲ್ಲ, ಇನ್ನು ಮೇಲಿಂದ ನನ್ನ ಮಗ ಅಂತ ನೋಡಿಕೊಳ್ಳುತ್ತೇನೆ. ಇದು ನಾನು ನಿಮಗೆ ಕೊಡುತ್ತಿರುವ ರಾಮವಚನ.
ಮೆಚ್ಚಿದೆ ಮಂಗಳ ಈ ನಿನ್ನ ಬುದ್ಧಿಶಕ್ತಿಗೆ. ಇಲ್ಲಿವರೆಗೆ ನಾನು ಹುಚ್ಚನಾಗಿ ಮೆಚ್ಚಿಕೊಂಡು ನನ್ನ ಕೆಚ್ಚದೆ ಹೊಡೆದು ಕೊಚ್ಚಿ ಹೋಗುವ ರಭಸದ ಭ್ರಮೇಣೆ ಈ ಒಡ್ಡನ್ನೇ ಹಾಕಿಬಿಟ್ಟೆ. ಹಾ, ಇದಕ್ಕಿಂತ ಸಂತೋಷ ನನಗೆ ಇನ್ನೇನಿದೆ? ಈ ಸಂತಸದ ಸಮಯದಲ್ಲಿ ಗರಿಬಿಚ್ಚ ನವಿಲಿನಂತೆ ನಟಿಸಿ ಕೂಗಿ ಹಾಡುವ ಮಂಗಳ ನನ್ನೊಂದಿಗೆ.
ಹೌದೇ ನನ್ನಲ್ಲ.
ನಿನಗಾಗಿ ಕೊನೆವರೆಗೂ ಬದುಕಬೇಕು ನನ್ನೊಲವೇ ನೀ ಬಾರಿ, ನನ್ನ ಚೆಲುವೇ ಬಲಿಬಾರೆ, ಬಲಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ. ನೀ ಬಾರ ನನ್ನ ಸನಿಹಕ್ಕೆ.
I love you.
ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರ ನನ್ನ ಸನಿಹಕ್ಕೆ. ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರ ನನ್ನ ಸನಿಹಕ್ಕೆ.
ಓ ಪ್ರಿಯೆ, ಓ ಪ್ರಿಯೆ, ನೀನಂದ್ರೆ ತುಂಬಾ ಇಷ್ಟ.
ಹೇಳು. ಹೇಳು.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ.
ಅಣ್ಣ, ಅತ್ತಿಗೆ.
ಮಹಾಸಹೋದರ, ಕುರಿದಡ್ಡದೆ ಈಗ ಬಂದ್ಯಾ?
ಹೌದಣ್ಣ, ಚಿಕ್ಕ ಚಿಕ್ಕ ಮರಿಗಳನ್ನು ಅವುಗಳ ತಾಯಿಯ ಮಲಿಗೆ ಹಾಲು ಕುಡಿಯಲು ಹಚ್ಚಿ ಅವುಗಳಿಗೆ ತಪ್ಪಲ ಕೊಯ್ದು ಹಾಕಿ ಬರಬೇಕಾದ್ರೆ ಈ ಹೊತ್ತಾಯ್ತಣ್ಣ, ಈ ಹೊತ್ತಾಯ್ತು.
ಬಾ ಮೈದುನ, ಕೈ ಕಾಲು ಮಕ ತೊಳೆದುಕೊಂಡು ಬಾ. ಉಪ್ಪಿಟ್ಟು ಮಾಡೀನಿ, ಉಪ್ಪಿಟ್ಟು ತಿಂದು ಚಾ ಕುಡಿಯುವಂತೆ.
ಅತ್ತಿಗೆ, ಅತ್ತಿಗೆ, ಈ ಬೀರನಿಗೆ ಛಾಯೇನಮ್ಮ, ಛಾಯೇನಮ್ಮ. ಕುರಿ ದಟ್ಟಿಯಲ್ಲಿ ಈಗಾಗಲೇ ಒಂದು ತೆಮ್ಮಿಗೆ ಹಾಲು, ಒಂದು ತಾಟು ಜೋಳದ ರುಚ್ಚವನ್ನೇ ಉಂಡು ಬಂದಿದ್ದೇನೆ ಅತ್ತಿಗೆ, ಉಂಡೇ ಬಂದಿದ್ದೇನೆ. ಅತ್ತಿಗೆ, ಅಣ್ಣ, ನಾನಂದ್ರೆ ನಿಮಗೆ ಇಷ್ಟ ಅಲ್ವೇ?
ಯಾಕೋ ತಮ್ಮ, ಇವತ್ತು ಹೀಗ್ಯಾಕೆ ಕೇಳುತ್ತಿರುವೆ? ನೀನಂದ್ರೆ ನಮಗೆ ಪಂಚಪ್ರಾಣ ಕಣೋ, ಪಂಚಪ್ರಾಣ.
ಅಡ್ಡ, ಇದನ್ನೆಲ್ಲ ತಮ್ಮ ಧರ್ಮದ ನುಡಿಯಿಂದ ಕೇಳಿಸ್ಕೊಂಡೆ ಅಣ್ಣ, ಕೇಳಿಸ್ಕೊಂಡೆ.
ಹಾ, ಅದು ಅದು
ಯಾಕಂಡ ಯಾಕಂಡ ತೊದಲು ಮಾತುಗಳನ್ನಾಡುತ್ತಿರುವೆ? ಈಗ ತಾನೇ ಹೇಳಿದೀಯಲ್ಲ ನಾನಂದ್ರೆ ಪಂಚಪ್ರಾಣ ಅಂತ. ಅದಿರಲಿ ಬಿಡಣ್ಣ, ಮೊದಲು ಮರಿ ಮಾರಿದ ಹಣ ತೆಗೆದುಕೋ. ಒಂದು ಮರಿಗೆ 10,000ದಂತೆ 10 ಮರಿಗಳನ್ನು ಮಾರಿ 1 ಲಕ್ಷ ರೂಪಾಯಿ ತಂದಿದ್ದೇನೆ. ತೆಗೆದುಕೋ ಅಣ್ಣ, ತೆಗೆದುಕೋ.
ಎಂಥ ವಿಚಾರ ಶಕ್ತಿ ಅಡಗಿದೆ ಸಹೋದರ ನಿನ್ನಲ್ಲಿ. ಎಂಥ ವಿಚಾರ ಶಕ್ತಿ ಅಡಗಿದೆ ಸಹೋದರ ನಿನ್ನಲ್ಲಿ. ನಿನಗೆ ಈ ಕಾಯಕದ ಅರ್ಥವೂ ಗೊತ್ತೇ? ಈ ನಿನ್ನ ದುಡಿಮೆಯನ್ನು ಕೊಂಡು ನಾನೆಷ್ಟು ವರ್ಣಿಸಿದರು ಅದು ಹೇಳುತ್ತಿರುವುದು. ಈ ನನ್ನ ಸಂಸಾರ ನಡೆಯುವುದು ನಿನ್ನ ಕುರುಮರಿಯಿಂದನಪ್ಪ. ನಾನೆಷ್ಟು ಹೊಲದಲ್ಲಿ ಉತ್ತಿ ಬಿತ್ತಿ ಬೆಳೆದರು 2 ವರ್ಷದಲ್ಲಿ ಅತಿವೃಷ್ಟಿ ಮಳೆಯಾಗಿ ಬೆಳೆ ನಾಶವಾಗಿ ನೀವೇ ದುಡಿದು ತಂದದ್ದನ್ನು ತಿಂದು ತೇಗುವ ಭೋಗಿಯಾಗಿದ್ದಾನಪ್ಪ, ಭೋಗಿಯಾಗಿದ್ದಾನೆ. ಈ ವರ್ಷದಂತೆ ಮಳೆನೂ ಇಲ್ಲಪ್ಪ, ಮಳೆನೂ ಇಲ್ಲದೆ ಬೆಳೆನೂ ಇಲ್ಲ.
ಅಡ್ಡ ಅಡ್ಡ ಯಾಕಂಡ ಈ ನಿನ್ನ ಕಣ್ಣಲ್ಲಿ ಕಣ್ಣೀರು, ಈ ನಿನ್ನ ಕಣ್ಣಲ್ಲಿ ಕಣ್ಣೀರು ಬಂದರೆ ಅಡ್ಡ ಈ ನಿನ್ನ ತಮ್ಮನ ಕಣ್ಣಲ್ಲಿ ರಕ್ತದ ಕಣ್ಣೀರು ಹೊಳೆಯುತ್ತದೆ ಅಣ್ಣ, ಹೊಳೆಯುತ್ತದೆ. ನೇಗಿಲ ಯೋಗಿಯಾದ ನೀನು ಎಂದು ಭೋಗಿಯಲ್ಲ, ನಾ ಭೋಗಿಯಲ್ಲ. ನೇಗಿಲ ಯೋಗಿ ಉತ್ತಿ ಬಿತ್ತಿ ಬೆಳೆದಿದ್ದರೆ ಈ ಜಗತ್ತಿಗೇನೆ ಉಳಿಗಾಲವಿಲ್ಲ, ನಾ ಉಳಿಗಾಲವಿಲ್ಲ. ಅಣ್ಣ ಅಣ್ಣ, ನಿತ್ಯ ಅದು ನಿನ್ನ ಕಾಯಕವನ್ನ ಕಾಯಕ.
ಎಂಥ ವಿಚಾರ ಶಕ್ತಿ ಅಡಿಗೆ ಸಹೋದರ ನಿನ್ನಲ್ಲಿ. ನಿನಗೆ ಆ ಕಾಯಕದ ಅರ್ಥವೂ ಗೊತ್ತೇ?
ಅಡ್ಡ, ನಿನ್ನ ತಮ್ಮನಾಗಿ ಜನಿಸಿ ಬಂದವನಿಗೆ ಇಷ್ಟು ತಿಳಿದಿಲ್ವೇನಣ್ಣ, ತಿಳಿದಿಲ್ವೇನಣ್ಣ? ಅಣ್ಣ ಕೇಳಿಲ್ಲಿ ಭೋಗಿಯ ಅರ್ಥವನ್ನು. ಅಂಗಹೀನ ಅಂಧನಾಥರಿಗೆ ತಂದೆಯಾಗಿ, ಮೂಗರಿಗೆ ಮೇಘನಾದವಾಗಿ ಕಲೆಯ ಸಂಗೀತ ಗಾಯನ ಮಾಡಿಸಿದ ಆ ಗದುಗಿನ ಪುಟ್ಟ ರಾಜ ಗವಾಯಿಗಳಿಗೆ ಗಾನಯೋಗಿ ಅಂತಾರೆ.
ಲಕ್ಷಾನು ಲಕ್ಷ ಗಂಟಲೆ ಮಕ್ಕಳಿಗೆ ವಿದ್ಯಾದಾನವನ್ನು ನೀಡಿ ಅನೇಕ ವಿದ್ಯಾಸಂಸ್ಥೆಯನ್ನು ಕಟ್ಟಿಸಿ ತ್ರಿವಿಧ ದಾಸೋಹಿಯಾದ ಸಿದ್ಧಗಂಗಾ ಶ್ರೀಗಳಿಗೆ ಶಿವಯೋಗಿ ಅಂತಾರ. ಹಳ್ಳಿ ಹಳ್ಳಿಗಳಲ್ಲಿ ಕಾಲ ಸಂಚಾರ ಮಾಡಿ ಕೋಟಿ ಕೋಟಿ ಗಂಟ್ಲೆ ಜಪಯಜ್ಞ ನಡೆಸುತ್ತಾ ಈ ಭಕ್ತರಿಗೆ ದೀಕ್ಷೆಯನ್ನು ಕೊಟ್ಟು ಮೌಸಮಯ ಶರೀರವನ್ನು ಮಂತ್ರಮಯ ಶರೀರವನ್ನಾಗಿ ಮಾಡಿದ ಆ ನನ್ನ ತಂದೆ ಶ್ರೀ ಗುರು ಸದ್ದಾನಂದರಿಗೆ ಸಂಚಾರ ಯೋಗಿ ಅಂತಾರ. ಇನ್ನು ಕೇಳಣ್ಣ, ಇನ್ನು ಕೇಳು. ತಾನು ಹುಟ್ಟಿದ ದಿನದಿಂದಲೇ ಆಸೆಯನ್ನು ತ್ಯಜಿಸಿ ತಾನು ಧರಿಸುವ ಬಟ್ಟೆಗೆ ಕಿಸೆಯಿಲ್ಲದೆ ಬಟ್ಟೆಯನ್ನು ಹಾಕಿಕೊಂಡು ಕಾಲಿನಿಂದ ಕಾಂಚನವನ್ನು ಸರಿಸಿ ಬಿಡುವಿಲ್ಲದೆ ಈ ಬಡ ಜನಾಂಗಕ್ಕೆ ಪ್ರವಚನ ಮಾಡಿ ತಾನು ಸಾಯುವ ಮುನ್ನವೇ ಲೇಖನಿಯಲ್ಲಿ ಬರೆದಿಟ್ಟು ತೀರಿಕೊಂಡರಲ್ಲ, ನಾನು ಇಲ್ಲ, ನೀನು ಇಲ್ಲ, ನಿನ್ನದೇನು ಇಲ್ಲ, ನನ್ನದೇನು ಇಲ್ಲ, ಸತ್ಯವೂ ಇಲ್ಲ, ಅಸತ್ಯವೂ ಇಲ್ಲ ಎಂದು ನಿಧನರಾದರಲ್ಲ ಆ ವಿಜಯಪುರದ ನನ್ನ ತಂದೆ ಸಿದ್ದೇಶ್ವರ ಶ್ರೀಗಳು. ಅವರಿಗೆ ಅಣ್ಣ ಅಣ್ಣ ಜ್ಞಾನಯೋಗಿ ಅಂತಾರ.
ತಮ್ಮ, ಇದೆಂತಹ ಮಾತುಗಳಿವು?
ಇನ್ನು ಕೇಳಣ್ಣ, ಇನ್ನು ಕೇಳು. ಈ ಸೃಷ್ಟಿಕತ ನಿರ್ಮಿಸುವ ಈ ಜಗದಲ್ಲಿ ನೇಗಿಲ ಯೋಗಿಯಾದ ನೀನು ಮಳೆ, ಬಿಸಿಲು, ಗಾಳಿ, ಚಳಿ ಎನ್ನದೆ ಉತ್ತಿ ಬಿತ್ತಿ ಬೆಳೆದ ನಿಜವಾದ ನೇಗಿಲ ಯೋಗಿ ಅಣ್ಣ ನೀನೇ ಅಣ್ಣ, ನೀನೇ.
ನಿನ್ನ ಒಂದೊಂದು ಮಾತನ್ನು ಕೇಳಿ ಈ ಜಗವನ್ನೇ ಮರೆತು ಬಿಡುವಂತಾಗಿದೆ ಶಶಿಧರ್. ಈ ನರ್ದಾದೊಂದು.
ಅಣ್ಣ, ಏನಿದು ನಮ್ಮ ಮನೆಯಲ್ಲಿ ಇಷ್ಟೊಂದು ಸಂತೋಷದ ಸಂಭ್ರಮ?
ಬಾ ಶಶಿಧರ, ಈಗ ಬಂದ್ಯಾ?
ಬಾ ಶಶಿಧರ, ಈಗ ಬಂದೇನು? ನಿನ್ನ ವಿದ್ಯಾಭ್ಯಾಸ ಎಲ್ಲ ಚೆನ್ನಾಗಿ ನಡೆದಿದೆ ತಾನೆ?
ಹಾ, ಡಿಗ್ರಿ ಅಭ್ಯಾಸ ಅತ್ತಿಗೆ ಚೆನ್ನಾಗಿ ನಡೆದಿದೆ. ಆದರೆ ಹಣಕ್ಕೋಸ್ಕರ ಅಣ್ಣನ ಹತ್ತಿರ ಬಂದೆ.
ಅಣ್ಣ ಅಣ್ಣ, ಈಗ ತಾನೇ ಮರಿ ಮಾರಿದ ಹಣವಿದೆಯಲ್ಲ, ಆ ನನ್ನ ತಮ್ಮನಿಗೆ ಕೊಟ್ಟು ಬಿಡು ಅಣ್ಣ. ಈ ನಮ್ಮ ತಮ್ಮನ ಸಾಲಿ ಕಲಿಸುವಕ್ಕೋಸ್ಕರ ಏನೇ ಖರ್ಚಾಗಲಿ ಅಣ್ಣ, ಏನೇ ಖರ್ಚಾಗಲಿ ನನ್ನ ಪ್ರಾಣವನ್ನಾದರೂ ಒತ್ತೆ ಇಟ್ಟು ನನ್ನ ತಮ್ಮನ ಸಾಲಿ ಕಲಿಸೋದಕ್ಕೋಸ್ಕರ ಹಣ ತಂದು ಕೊಡ್ತೇನೆ, ನಾನು ಹಣ ತಂದು ಕೊಡ್ತೇನೆ. ನೀನು ಯಾವ ಕಾಲಕ್ಕೂ ಚಿಂತೆ ಮಾಡಬೇಡ, ನಾ ಚಿಂತೆ ಮಾಡಬೇಡ. ಇದೇ ನನ್ನ ಆಸೆ ಅಣ್ಣ, ಇದೇ ನನ್ನ ಆಸೆ.
ಎಷ್ಟು ಬೇಕಾಗಿದೆ ಸಹೋದರ ಹಣ?
ಅಣ್ಣ, 25,000 ಕೊಟ್ಟು ಬಿಡಿ ಸಾಕು.
ತೆಗೆದುಕೊಳ್ಳಿ ಹಣ ಶಶಿಧರ್. ಹಣವೆಂದ ಮೇಲೆ ಹಿಡಿತದಿಂದಿರಬೇಕು.
ಆಯ್ತಣ್ಣ.
ಸ್ವಾಮಿ, ನಮ್ಮ ಸಂಸಾರ ಎಷ್ಟೊಂದು ಸುಂದರವಾಗಿದೆ, ಆನಂದ ಸಾಗರದಲ್ಲಿ ತೇಲಾಡ್ತಾ ಇದೆ.
ಈ ನನ್ನ ತಮ್ಮಂದ್ರೆ ಈ ನನ್ನ ಸರ್ವ ಆಸ್ತಿ. ಬನ್ನಿರಪ್ಪ, ಎಲ್ಲರೂ ಒಟ್ಟಾಗಿ ಕೂಡಿ ಹಾಡೋಣ.
ಕೂಡಿ ಬಾಳುವ ಮನೆಯಲ್ಲಿ ಬೆಳಗುತ್ತಿದೆ ಎಂದು ನಂದ ದೀಪ, ಎಂದೆಂದು ಬಾಳಲು ಹೀಗೆ ಆನಂದ ತಂದಿರಲೆಂದು ಅನ್ನಯ್ಯ ನಿನ್ನ ಬಾಳು ಬಂಗಾರವಾಗಲೆಂದು ಹಾರೈಸುವೆ ನಾನೇ ದಿನ. ಎಂದೆಂದು ಬಾಳಲು ಹೀಗೆ ಆನಂದ ತುಂಬಿರಲೆಂದು, ಎಂದೆಂದು ಬಾಳಲು ಹೀಗೆ ಆನಂದ ತುಂಬಿರಲೆಂದು ಅನ್ನಯ್ಯ ನಿನ್ನ ಬಾಳು ಬಂಗಾರವಾಗಲಿ ಹಾರೈಸುವೆ ನಾನೇ ದಿನ, ಹಾರೈಸುವೆ ನಾನೇ ದಿನ.
ಎಂದೆಂದು ಬಾಳಲಿ ಹೀಗೆ ಆನಂದ ತುಂಬಿರಲೆಂದು, ಎಂದೆಂದು ಬಾಳಲಿ ಹೀಗೆ ಆನಂದ ತುಂಬಿರಲೆಂದು, ಮೈದನನೇ ನಿನ್ನ ಬಾಳು ಬಂಗಾರವಾಗಲಿ, ಹಾರೈಸುವೆ ನಾನೀ ದಿನ, ಹಾರೈಸುವೆ ನಾನೀ ದಿನ.
ನಿನಗೊಂದು ಸರಿ ಜೋಡಿ ಬೇಕೇನೋ ಹೇಳು.
ಬೇಕೇನು ಮುತ್ತಿನ ಸರವು, ಬೇಕೇನು ಮುತ್ತಿನ ಸರವು, ಬೇಕೇನು ಮುತ್ತಿನ ಸರವು, ಬೇಕೇನು ಮುತ್ತಿನ ಸರವು.
ನಾನೇನು ಬೇಡಲಾರೆ, ನಾನೇನು ಕೇಳಲಾರೆ, ಈ ಪ್ರೀತಿಯೇ ಸಾಕಾಗಿದೆ, ಈ ಪ್ರೀತಿಯೇ ಸಾಕಾಗಿದೆ.
ಎಂದೆಂದು ಬಾಳು ಹೀಗೆ ಆನಂದ ತುಂಬಿರಲೆಂದು, ಎಂದೆಂದು ಬಾಳಲು ಹೀಗೆ ಆನಂದ ತುಂಬಿರಲೆಂದು, ಅಮ್ಮಯ್ಯ ನಿನ್ನ ಬಾಳು ಬಂಗಾರವಾಗಲೆಂದು, ಅಣ್ಣಯ್ಯ ನಿನ್ನ ಬಾಳು ಬಂಗಾರವಾಗಲೆಂದು ಹಾರೈಸುವೆ ನಾನೇ ದಿನ. ಲಾ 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 ಲಾ.
ಅತ್ತಿಗೆ, ನನಗೆ ತುಂಬಾ ಹಸುವಾಗ್ತಾ ಇದೆ, ಊಟಕ್ಕೆ ಏನಾದ್ರೂ ಮಾಡಿದೇನಮ್ಮ?
ಬಾರಪ್ಪ, ಜಾತ್ರೆ ವಿಶೇಷ ಹುಗ್ಗಿ ಕಡುಬು ಎಲ್ಲ ಮಾಡಿವಿ.
ಅತ್ತಿಗೆ, ನನಗೆ ಶಾಮ್ಗೆ ಪಾಯಸ ಅಂದ್ರೆ ಬಹಳ ಇಷ್ಟ.
ಹಾ ಬಾರಪ್ಪ,
ಬೇಗ ಹೋಗಿ ಶಾಮ್ಗೆ ಪಾಯಸ ಮಾಡಮ್ಮ.
ಈಗ ಹೋಗಿ ಶಾವಿಗೆ ಬಸಿತೀನಿ ಅಂತ ತಿನ್ನಕ್ ಬಾ.
ಅತ್ತಿಗೆ, ಕುರಿ ಹಾಲು ತಂದಿದ್ದೇನೆ, ಅದನ್ನು ಹಾಕಿ ಪಾಯಸ ಮಾಡಮ್ಮ.
ಮಾಡ್ತೀನಿ ಬಾರಪ್ಪ.
ಸರಿ ಅತ್ತೆ.
ನೀ ತಿಂದು ಒಟ್ಟು ಗಟ್ಟಿ ಮುಟ್ಟೆಗಿರು ಬೆಳ್ತಾನ.
ಆಯ್ತು ಅತ್ತಿಗೆ.
ಬಾ.
ಅತ್ತಿಗೆ ತುಪ್ಪ ಹಾಕೋದು ಮರಿಬೇಡ್ರಿ ಅವಂಗ.
ನಿನಗೇನ್ ಬೇಕು?
ಆ ದೊಡ್ಡಣ್ಣನಿಗೆ ಸಣ್ಣನಿಗೆ ತುಪ್ಪ ಹಾಕೋದು ಮರಿಬೇಡ್ರಿ.
ಹಾ ಅಲ್ಲ ಹೋಗಾತ, ನಿನಗೇನ್ ಬೇಕು ಊಟಕ್ಕೆ?
ನಮಗೇನಿಲ್ಲ, ಚಪಾತಿ ಬದ್ನಿಕಾಯಿ ಪಲ್ಯ ಆದ್ರೆ ಸಾಕು.
ಮಾಡೋಣಂತ ಬರ್ರಿ.
ಬಂದ ಬಂದ ಬೆಂಕಿಯ ಚೆಂಡು, ಬಂದ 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 ಸಿಡಿಗುಂಡು, ಬಂದ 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 ಬೆಂಕಿಯ ಚೆಂಡು, ರಷ್ಯಾ ರಷ್ಯಾ ರಜ ರಜ ಹುಲಿಯೇ.
ಸೋಲೆ ಎನ್ನುವ ಮಾತೆ ಇಲ್ಲ ಧಾರೆ ತಾಗಿ ಶಿರೋ ಹುಲಿ ಹುಲಿ ಹುಲಿ.
जलते उसको आग कहते हैं, जलते उसको आग कहते हैं, बुझते उसको राग कहते हैं, बुझते उसको राग कहते हैं। मनोहर निकल तो अंडरवर्ल्ड कहते हैं। ಶ್ರೀಮಂತಿಕೆಯ ದರ್ಪದಿಂದ ಸರ್ವ ಸಾಮ್ರಾಜ್ಯ ಕಟ್ಟಿ ಒಟ್ಟ ಅಂತರ್ಲೋಕವನ್ನೇ ಕಟ್ಟಬೇಕೆಂದು ಹಠ ತೊಟ್ಟಿರುವ ಈ ಮನೋಹರನ ಮಹತ್ವಾಕಾಂಕ್ಷೆಗೆ ಮನಸ್ಸೆಂಬುದೊಂದು ಮಂಗವಾಗಿ ಕೆರಳಿ ಆ ಅರಳಿದ ಪುಷ್ಪ ಲಕ್ಷ್ಮಿ ಹತ್ತ ಹರಿಹಾಯ್ದು ಹೋಗುತ್ತಿದೆಯಲ್ಲ, ಯಾಕೆ? ವಾಯ್? ಏನವಳ ರೂಪ ಲಾವಣ್ಯದ ಶೃಂಗಾರದ ಸೊಬಗು, ಯಾವ ಮತ್ತಿನಲ್ಲಿ ಅವಳ ರೂಪವನ್ನ ಕೆತ್ತಿ ಕಳುಹಿಸಿರಬೇಕು ಆ ಬ್ರಹ್ಮ. ಏನವಳ ಸೊಂಟದ ಸೌಂದರ್ಯ, ಕಂಠದ ಮಾಧುರ್ಯ, ಹಾಡಿ ಕುಣಿದಾಗ ಕುಪ್ಪಳಿಸಿ ನಗುವ ಅವಳ ಮೋಗು, ಅವಳ ತುಟಿ ಕಚ್ಚಿ ಅದರಾಮೃತ ಸವಿಯುವುದೇ ನನ್ನ ಭಯ. ಲಕ್ಷ್ಮೀ, ನನಗಾಗಿ ಅವತರಿಸಿ ಬಂದಿರುವ ನೀನು ಈ ಶೃಂಗಾರ ಜೀವಂತ ಶಿಲೆಗೆ ನಾ ಭೃಂಗಿಯಾಗಿ ಭಂಗಿ ರೂಪದಲ್ಲಿ ನಿತ್ಯ ನನ್ನ ಕಣ್ಣು ಮುಂದೆ ಕಾಣುವ ನಿನ್ನನ್ನ ಚುಂಬಿಸಿ ಆ ಗ್ರಾಮ ದೇವಿಯ ಸಾಕ್ಷಿಯಾಗಿ ನಿನ್ನ ಕೊರಳಿಗೆ ಮಾಂಗಲ್ಯ ಕಟ್ಟಿ ನನ್ನ ಪಟ್ಟದ ರಾಣಿಯನ್ನಾಗಿ ಮಾಡಿಕೊಂಡು ನನ್ನ ಹೃದಯ ರತ್ನ ಸಿಂಹಾಸನದ ಮೇಲೆ ನಿನ್ನನ್ನು ಕೂರಿಸಿ ನಾನೀ ಜಗದೊಳಗೆ ನಕ್ಕು ನಲಿಯದಿದ್ದರೆ ಮೇರಾ ನಾಮ್, ಮೇರಾ ನಾಮ್ ಲಕ್ಷ್ಮೀ ಪುತ್ರ ಮನೋಹರ ನಹೀ ಹೈ.